ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ Bigg Boss season 11ರ ಫಿನಾಲೆ ಇನ್ನೇನು ಕೆಲವೇ ದಿವಸಗಳಲ್ಲಿ ನಡೆಯುತ್ತೆ. ಆ್ಯಂಡ್ Bigg Boss season 11ರ so winner ಯಾರು ಅಂತ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಜೊತೆಗೆ ಸೊ ವೋಟಿಂಗ್ ಕೂಡ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ಹಾಗೆ ವೋಟ್ ಮಾಡ್ತಾ ಇದ್ದೀರಾ ಅಥವಾ ಮಾಡ್ತಾ ಇಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಸುಮಾರು ಜನಕ್ಕೆ ವೋಟಿಂಗ್ ಹೇಗೆ ಮಾಡೋದು ಅಂತ ಕೂಡ ಗೊತ್ತಿಲ್ಲ, ಆಮೇಲೆ ಎಷ್ಟು ಮಾಡೋದು ಅಂತಲೂ ಕೂಡ ಅವರಿಗೆ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಏನಂತಂದರೆ, ನಾನೊಂದು ವಿಡಿಯೋ ಶೇರ್ ಮಾಡಿದ್ದೀನಿ ಕಮ್ಯುನಿಟಿ ಪೋಸ್ಟಲ್ಲಿ, ಅದರಲ್ಲಿ ಹೋಗಿ ನೋಡಿ. ಸೊ ಯಾರು ಯಾವ್ಯಾವ ಪೊಸಿಷನಲ್ಲಿ ಇರಬಹುದು ಅನ್ನೋದು ಒಂದು ನಿಮಗೆ ಒಂದು ಎನಲೈಸ್ ಮಾಡಿ ಹೇಳಿರುವಂಥದ್ದು. ಸೊ ಅದನ್ನು ನೋಡಿ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕೂಡ ಸೊ ವಿಡಿಯೋ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸೊ ಈ ಇತ್ತೀಚಿನ ಒಂದೆರಡು ದಿವಸಗಳಲ್ಲಿ ನಾನು ನಿಮಗೆ ಯಾವುದೇ ರೀತಿಯ ಒಂದು ಪ್ರೋಮೋ ರಿವ್ಯೂ ಅಥವಾ ರಿಯಾಕ್ಷನ್ಗಳನ್ನ ಬರ್ತಾ ಇಲ್ಲ. Because of ಅಂದರೆ ಅಂಥ ಒಂದು ರಿವ್ಯೂ ಕೊಡುವಂಥ ಪ್ರೋಮೋಗಳು ಸಿಗ್ತಾ ಇಲ್ಲ ನಿನ್ನೆಯಿಂದ. Because ಏನಂತಂದರೆ ಆಲ್ರೆಡಿ ಅವರ ಒಂದು ಸೀರಿಯಲ್ ಏನಿದೆ, ಸೊ ಅದನ್ನು ಪ್ರಮೋಷನಲ್ಲೇ ಅವರು <laughs> ತೊಡಸ್ಕೊಂಡಿದ್ದಾರೆ. ಸೊ ಕೆಲವು ಕೆಲವು ಹೊಸ ಸೀರಿಯಲ್ಗಳು ಶುರು ಆಗ್ತಿದೆ ಕಲರ್ಸ್ ಕನ್ನಡದಲ್ಲಿ. ಸೊ ಆ ಸೀರಿಯಲ್ಗಳನ್ನು ಪ್ರಮೋಟ್ ಮಾಡಲಿಕ್ಕೋಸ್ಕರನೇ ಪ್ರೋಮೋಗಳು ಅವ್ರದ್ದೇ ರಿಲೀಸ್ ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರ ನಿನ್ನೆ ಮತ್ತು ಇವತ್ತು ನಿಮಗೆ ಯಾವುದೇ ರೀತಿಯ ನನ್ನ ಒಂದು ಚಾನಲ್, ಈ ಒಂದು ಚಾನಲಲ್ಲಿ ಸೊ ಪ್ರೋಮೋ ರಿವ್ಯೂಗಳು ಬಂದಿಲ್ಲ. ಆ್ಯಂಡ್ ಏನಾದರೂ ಇಂಟ್ರೆಸ್ಟಿಂಗ್ ವಿಷಯಗಳಿದ್ದರೆ ಮಾತ್ರ ಪ್ರೋಮೋ ರಿವ್ಯೂ ಅಪ್ಲೋಡ್ ಮಾಡ್ತೀನಿ. ಇಲ್ಲ ಅಂತಂದರೆ ನಿಮಗೆ ಮಾಮೂಲಿ ಸೊ ನೈಟಲ್ಲಾದರೂ ಆಗಿರ್ಬೋದು ಅಥವಾ ಬೆಳಗ್ಗೆ 7 ಗಂಟೆಗೆ ನಿಮಗೆ ಎಪಿಸೋಡ್ ರಿವ್ಯೂ ಖಂಡಿತವಾಗ್ಲೂ ಅದು ಬಂದೇ ಬರುತ್ತೆ. ಬಟ್ ಈ ಒಂದು ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಏನು ಅಂತಂದರೆ, ಸುಮಾರು ಜನಕ್ಕೆ ವೋಟ್ ಮಾಡೋದು ಹೇಗೆ ಅಂತ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ಎಷ್ಟು ವೋಟ್ ಮಾಡ್ಬೋದು ಅಥವಾ ಒಂದು ಐಡಿಯಿಂದ ಎಷ್ಟು ಮಾಡಬೇಕು ಅನ್ನೋದು ಕೂಡ ಗೊತ್ತಿರಲ್ಲ. ಬಟ್ ಆ ಒಂದು ವಿಷಯ ನಿಮಗೆ ತಿಳಿಸೋಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮಗೆ ಗೊತ್ತಿಲ್ಲ ಅಂತಂದರೆ ಒಂದು ಐಡಿಯಿಂದ ನೀವು 99ವರೆಗೂ ವೋಟ್ ಮಾಡ್ಬೋದು. 99 ವೋಟ್ಗಳು ಒಬ್ಬ ಕಂಟೆಸ್ಟೆಂಟ್ಗೆ ಅಥವಾ ಬೇರೆ ಬೇರೆ ಕಂಟೆಸ್ಟೆಂಟ್ಗೆ ಯಾರಿಗೆ ಬೇಕಾದರೂ ಮಾಡ್ಬೋದು. ನೀವು ಒಬ್ಬರಿಗೆ 15, ಇನ್ನೊಬ್ಬರಿಗೆ 20, ಇನ್ನೊಬ್ಬರಿಗೆ 30, ಒಟ್ಟಿನಲ್ಲಿ 99 ಓಟ್ಗಳು ಅವ್ರನ್ನ ಅವ್ರು ಕನ್ಸಿಡರ್ ಮಾಡ್ತಾರೆ. ಓಕೆ, ಸೊ 99 ಓಟ್ವರೆಗೂ ಕೂಡ ಅವ್ರು ಕನ್ಸಿಡರ್ ಮಾಡ್ತಾರೆ. ಅದನ್ನು ನೀವು ಮಾಡ್ಬೋದು. 99ರ ಮೇಲೂ ಕೂಡ ಮಾಡಿದ್ರೆ ಅದು ನಿಮಗೆ ವ್ಯಾಲಿಡ್ ಆಗಿರೋದಿಲ್ಲ, ಅದೆಲ್ಲ ವೇಸ್ಟ್ ಆಗಿ ಹೋಗುತ್ತೆ. ಎಷ್ಟೇ ಮಾಡಿದ್ರು ಕೂಡ 99ರ ಮೇಲೆ ಓನ್ಲಿ 99 ವೋಟ್ಸ್ಗಳು ಮಾತ್ರ ಅವ್ರು ಕನ್ಸಿಡರ್ ಮಾಡುವಂಥದ್ದು. ಸೊ ಅದಕ್ಕೋಸ್ಕರ ಒಂದು ಐಡಿಯಿಂದ ಸೊ ನೀವು 99 ಓಟ್ಗಳನ್ನ ಮಾಡ್ಬೋದು. ನಿಮ್ಮ ಕಂಟೆಸ್ಟೆಂಟ್ಗಳಿಗೆ ಮಾಡಬೇಕು ಅಂತ ನಿಮಗೆ ಅನಿಸಿದ್ರೆ ನೀವು ಯಾರನ್ನು ಬೇಕಾದರೂ ಮಾಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೀವು ಮಾಡ್ತಾ ಇದ್ದೀರಾ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾರನ್ನ ಮಾಡ್ತಾ ಇದ್ದೀವಿ ಅಥವಾ ಯಾರು ವಿನ್ ಆಗಬೇಕು ಅಂತ. ಓಕೆ, ಆ್ಯಂಡ್ ಇವಾಗ ನೋಡೋಣ ಯಾವ ರೀತಿಯಲ್ಲಿ ಮಾಡಬೇಕು ಅಂತ. ಓಕೆ,
ಸೊ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗೆ ವೋಟ್ ಮಾಡಬೇಕು ಅಂದರೆ ಫಸ್ಟ್ ನೀವು ಜಿಯೋ ಸಿನಿಮಾ ಅಪ್ಲಿಕೇಶನ್ ಓಪನ್ ಮಾಡಬೇಕಾಗುತ್ತೆ. ಸೊ ನಾನು ಇಲ್ಲಿ ಯಾವ ರೀತಿಯಲ್ಲಿ ಮಾಡ್ತಾ ಹೋಗ್ತೀನಿ, ಅದನ್ನು ನೀವು ಫಾಲೋ ಮಾಡಿ ವೋಟ್ ಮಾಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಇಲ್ಲಿ ಫಸ್ಟು ನೀವು ಜಿಯೋ ಸಿನಿಮಾ ಅಪ್ಲಿಕೇಶನ್ನ ಓಪನ್ ಮಾಡಿ. ಸೊ ಓಪನ್ ಮಾಡಿದ ತಕ್ಷಣ ನಿಮಗೆ ಸೊ ಇಲ್ಲಿ ಹೋಮ್ ಪೇಜಲ್ಲಿ ನಮ್ಮ ಕನ್ನಡ ಬಿಗ್ ಬಾಸ್ದು ಕಂಟೆಸ್ಟೆಂಟ್ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಅಲ್ಲಿ ಅದರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಸೊ ಕ್ಲಿಕ್ ಮಾಡಿದಾದಮೇಲೆ ಅದು ಓಪನ್ ಆಗುತ್ತೆ. ಸೊ ಓಪನ್ ಮಾಡಿದ ಹಾಗೆ ಕೆಳಗಡೆಗೆ ಸ್ಕ್ರೋಲ್ ಮಾಡಿ. ಸೊ ಇಲ್ಲಿ ನಿಮಗೆ ವೋಟ್ ಅಂತ ಸಿದೆಯಲ್ಲ, ಸೊ ಅಲ್ಲಿ ವೋಟ್ ಪ್ಲೇ ಅಂತ ಇರುತ್ತೆ.
ನಿನ್ನಲ್ಲಿ ಮಾತ್ರವೇ ಹೊರತು ಕೃಷ್ಣನಲ್ಲಿಲ್ಲ. 2027ರಿಂದ ನಿನ್ನ ಬದುಕಿನಲ್ಲಿ.
ಸೊ ಇದನ್ನು ಪಾಸ್ ಮಾಡಿರ್ತೀನಿ. ಸೊ ಇಲ್ಲಿ ವೋಟ್ ಪ್ಲೇ ಆ್ಯಂಡ್ ವಿನ್ ಅಂತ ಇರುತ್ತಲ್ಲ, ಸೊ ಇಲ್ಲಿ ವೋಟಿಂಗ್ ಅಂತ ಇರುತ್ತೆ ನೋಡಿ, ಸುದೀಪ್ ಸರ್ ಫೋಟೋ ಇರುತ್ತೆ. ಸೊ ಇಲ್ಲಿ ವೋಟ್ ನಾವು ಅಂತ ಕ್ಲಿಕ್ ಮಾಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಓಪನ್ ಆಗುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಇಲ್ಲಿ ಇನಿಷಿಯಲೈಸಿಂಗ್ ಅಂತ ಬರ್ತಿದೆಯಲ್ಲ, ಸೊ ಇದಾದಮೇಲೆ ಸೊ ಇಲ್ಲಿ ನಿಮಗೆ ಯಾರ್ಯಾರು ಇದ್ದಾರೆ ಇವಾಗ ಟಾಪ್ 6 ಅವ್ರದ್ದು ಮುಖಗಳು ನೋಡೋಕ್ಕೆ ಸಿಗುತ್ತೆ. ಸೊ ಅವ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಗೆ ಯಾರು ಬೇಕಾದ್ರ ಮೇಲೂ ಕೂಡ ಇಲ್ಲಿ ಕ್ಲಿಕ್ ಮಾಡಿ. ಸೊ ಇಲ್ಲಿ ವೋಟ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಬಂತು ನೋಡಿ, ನಿಮಗೆ ವೋಟ್ ಕಂಪ್ಲೀಟ್ ಆಗಿದೆ, ವೋಟ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸೊ ಈ ರೀತಿಯಲ್ಲಿ ನೀವು ಪ್ರತಿ ಒಬ್ಬ ಯಾರಿಗೆ ಬೇಕಾದರೂ ನೀವು ಇಲ್ಲಿ ವೋಟ್ ಮಾಡ್ಬೋದು. ಓಕೆ, ಸೊ ಒಟ್ಟಿನಲ್ಲಿ ನೀವು ಒಂದು ಐಡಿಯಿಂದ ಸೊ ಒಂದು ವೀಕಿಗೆ ಸೊ 99 ವೋಟ್ಸ್ಗಳನ್ನ ಮಾಡ್ಬೋದು. ಓಕೆ, 99 ವೋಟ್ಸ್ಗಳನ್ನ ಮಾಡಬಹುದು ಮ್ಯಾಕ್ಸಿಮಮ್. ಓಕೆ, ಸೊ 99 ಮೇಲೆ ಎಷ್ಟೇ ವೋಟ್ ಮಾಡಿದ್ರು ಕೂಡ ಅದು ನಿಮಗೆ ಕನ್ಸಿಡರ್ ಆಗೋದಿಲ್ಲ. ಓನ್ಲಿ 99 ಮಾತ್ರ ಸೊ ಕನ್ಸಿಡರ್ ಆಗುತ್ತೆ. ಸೊ 99ರವರೆಗೂ ಕೂಡ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಫೇವ್ರೇಟ್ ಯಾರೇ ಆಗಿರ್ಬೋದು, ಸೊ ಅವರಿಗೆ ನೀವು ವೋಟ್ ಮಾಡಿ. ನಾನು ಅವ್ರಿಗೆ ಮಾಡಿ ಅಥವಾ ಇವರಿಗೆ ಮಾಡಿ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ಸೊ ನಿಮ್ಗೆ ಯಾರು ಫೇವ್ರೇಟ್ ಅಂತ ಅನ್ನಿಸ್ತಾರೋ ಸೊ ಅವ್ರಿಗೆ ವೋಟ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಗೆ ತೋರಿಸ್ತೀನಿ ನೋಡಿ, ಇವಾಗ ಎಷ್ಟಾಯಿತು. ನಾನು ಎಲ್ರಿಗೂ ಕೂಡ ಡಬಲ್ ಡಬಲ್ ಮಾಡಿದ್ದೀನಿ. ಅಂದರೆ ಸೊ ಇವಾಗ 6 ಜನ ಇದ್ದಾರೆ, 12 ವೋಟ್ಗಳನ್ನ ನಾನು ಮಾಡಿದ್ದೀನಿ. ಅದೇ ರೀತಿ ನೀವು 99 ವೋಟ್ಗಳವರೆಗೂ ಕೂಡ ಮಾಡಬಹುದು. ಓಕೆ.
ಸೊ ಈ ರೀತಿಯಾಗಿ ನಿಮ್ಮ ಕಂಟೆಸ್ಟೆಂಟ್ಗಳಿಗೆ ನೀವು ವೋಟ್ಗಳನ್ನು ಮಾಡಿ. ಓಕೆ, ಆ್ಯಂಡ್ ಇನ್ನೊಂದು ವಿಚಾರ ಏನಂತಂದರೆ ಓನ್ಲಿ ವೋಟ್ಸ್ಗಳನ್ನೇ ಕನ್ಸಿಡರ್ ಮಾಡಿ ಸೊ ವಿನ್ನರ್ ಘೋಷಣೆ ಮಾಡ್ತಾರಾ ಅಂತಂದರೆ ಇಲ್ಲ. ನನ್ನ ಪ್ರಕಾರ ವೋಟ್ಸ್ಗಳನ್ನು ಮಾತ್ರ ಕನ್ಸಿಡರ್ ಮಾಡಿ ಅವ್ರು ಕನ್ಸಿಡರ್ ಮಾಡೋದಿಲ್ಲ. ಮನೆಯಲ್ಲಿ ಆದಂತಹ ಒಂದು ಆಟ ಆದರೂ ಆಗಿರ್ಬೋದು, ಒಂದು ರೆಸ್ಪೆಕ್ಟು ತೋರಿಸಿದಂಥದ್ದು, ಆಮೇಲೆ ಮನೆಯಲ್ಲಿ ಯಾವ ರೀತಿ ನಡ್ಕೊಂಡಿದ್ದಾರೆ, ಅವರ ಒಂದು ವ್ಯಕ್ತಿತ್ವ, ಜೊತೆಗೆ ಅವರ ಒಂದು ಡಿಸಿಷನ್ಗಳು, ಟಾಸ್ಕು, ಪ್ರತಿಯೊಂದು ವಿಚಾರದಲ್ಲಿ ಏನು ನಡೆದಿದೆ ಎಲ್ಲನೂ ಕನ್ಸಿಡರ್ ಮಾಡಿನೇ ಸೊ ಅವರು ವಿನ್ನರ್ನ ಘೋಷಣೆ ಮಾಡ್ತಾರೆ. ಆ್ಯಂಡ್ ರನ್ನರ್ ಬೇಕಾದರೆ ವೋಟಿಂಗ್ ಮೂಲಕ ಮಾಡ್ಬೋದು, ಬಟ್ ವಿನ್ನರ್ ಅಂತ ಬಂದಾಗ ಸೊ ಎಲ್ಲ ರೀತಿಯಲ್ಲಿ ಒಂದು ಕನ್ಸಿಡರ್ ಮಾಡಿನೇ ಅವರು ವಿನ್ನರ್ನ ಘೋಷಣೆ ಮಾಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ಆಲ್ರೆಡಿ ನೀವು ಮೊದಲೇ ಹೇಳ್ದಂಗೆ ಸೊ ಒಂದು ವಿಡಿಯೋ ಶೇರ್ ಮಾಡಿದ್ದೀನಿ, ಆ ವಿಡಿಯೋ ನೋಡಿ ಯಾರು ಯಾವ ಒಂದು ಪೊಸಿಷನಲ್ಲಿ ಇರ್ತಾರೆ ಅಂತ ಅದರಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೇನು 3 ದಿವಸದಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಸೊ ಯಾರು ವಿನ್ ಆಗ್ಬೋದು ಅಂತ. ಅತಿ ಹೆಚ್ಚು ನಿಮ್ಮ ಕಂಟೆಸ್ಟೆಂಟ್ಗೆ ವೋಟ್ ಮಾಡುವಂಥ ಪ್ರಯತ್ನ ಮಾಡಿ. ಜಸ್ಟ್ ಸಿಂಪಲ್ ಇದೆ. ಸೊ ಜಿಯೋ ಸಿನಿಮಾದಲ್ಲಿ ಓಪನ್ ಮಾಡಿ, ನಾನು ಯಾವ ರೀತಿಯಲ್ಲಿ ನಿಮ್ಗೆ ಹೇಳಿದ್ದೀನಿ ಆ ಒಂದು ಸ್ಕ್ರೀನ್ ರೆಕಾರ್ಡರಲ್ಲಿ ಜಸ್ಟ್ ಅದನ್ನು ಫಾಲೋ ಅಪ್ ಮಾಡಿದ್ರೆ ನೀವು 99 ವೋಟ್ಸ್ಗಳನ್ನ ಮಾಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ಇದೇ ರೀತಿಯ ಒಂದು ವಿಡಿಯೋಸ್ಗಳು ನಿಮಗೆ ಈ ಚಾನಲಲ್ಲಿ ಸಿಗ್ತಾ ಹೋಗುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಸೊ ಲೈಕ್ಗಳನ್ನು ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ಗಳನ್ನ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.